ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಲಕ್ಷ್ಮೇಶ್ವರ ತಾಲೂಕಿನ ಪೂಬಡ್ನಿ ಗ್ರಾಮದ ಹಳ್ಳದ ದುರಸ್ತಿ ಕಾರ್ಯಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಈ ಹಿಂದೆ ಬಹಳಷ್ಟು ದಿನಗಳಿಂದ ಹಳ್ಳದ ಸೇತುವೆ ಹದಗೆಟ್ಟು ಹೋದ ಹಿನ್ನೆಲೆಯಲ್ಲಿ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್ ಚಾನೆಲ್ನಲ್ಲಿ ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಶಾಸಕರು ಈ ಒಂದು ಕಾರ್ಯಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು, ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯೇ ನಮ್ಮ ಗುರಿ, ಅದಕ್ಕಾಗಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಮತ್ತು ನೆನೆಗುದಿಗೆ ಬಿದ್ದ ಹಲವು ರಸ್ತೆ ಕಾಮಗಾರಿಗಳಿಗೆ ಚಾಲನೆ ನೀಡುತ್ತೇವೆ ಎಂದರು. ಒಟ್ಟಾರೆ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂದರು. ಪೂಬಡ್ನಿ ಗ್ರಾಮದ ಹಳ್ಳದ ಸೇತುವೆಗೆ ಭೂಮಿ ಪೂಜೆ ಸಲ್ಲಿಸಿ ಮಾತನಾಡಿದ ಡಾಕ್ಟರ್ ಚಂದ್ರು ಲಮಾಣಿಯವರು, ಈಗ ತಾತ್ಕಾಲಿಕವಾಗಿ ಈ ಒಂದು ಹಳ್ಳದ ದುರಸ್ತಿ ಸುಮಾರು ಎಂಬತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಮಾಡಲಾಗುತ್ತದೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಸೇತುವೆ ಸಂಪೂರ್ಣ ಭದ್ರ ನಿರ್ಮಾಣಕ್ಕಾಗಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಲಿಕ್ಕೆ ಈಗಾಗಲೇ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದೇವೆ. ಅತಿ ಶೀಘ್ರದಲ್ಲಿ ಆ ಕಾರ್ಯವೂ ಕೂಡ ಪೂರ್ಣ ಮಾಡುತ್ತೇವೆ ಎಂದು ಭರವಸೆ ನೀಡಿದರು.
ಮತ್ತು ಲಕ್ಷ್ಮೇಶ್ವರಿಗೆ ರೀಸರ್ಫೆಕ್ಟ್ ಮಾಡಲಿಕ್ಕೆ, ಅಂದ್ರೆ ಅದು ಭಾಳ ಹದಗೆಟ್ಟಿಲ್ಲ, ಅದ್ರ ಮೇಲೆ ಡಾಂಬರ್ ಹಾಕಲಿಕ್ಕೆ ಅಂದ್ರೆ ವಿಶೇಷವಾದ ಪ್ರೊವಿಷನ್ ಕೊಟ್ಟಿರ್ತಾರೆ ಅವರು, ಅದು ಸಹಿತ ಕೆಲಸ ಆಗ್ತದೆ. ಮತ್ತು ತೊಳಲಿ ಹತ್ರ ಒಂದು ಕಿಲೋಮೀಟ್ರ್ ಹಾಕ್ಕೊಂಡಿದ್ದೀವಿ ಎಂಟು ಕೋಟಿ. ತೊಳಲಿ ಹತ್ರ ಒಂದು ಕಿಲೋಮೀ ಒಂದು ಕೋಟಿ ರೂಪಾಯಿ ಅಲ್ಲಿನೂ ಸಹಿತ ರಸ್ತೆಗೆ ಹಾಕ್ಕೊಂಡಿದ್ದೀವಿ. ಅದು ಸಹಿತ ಇನ್ನೊಂದು ವಾರದಲ್ಲಿ ಕೆಲಸವನ್ನು ಪ್ರಾರಂಭಿಸಬೇಕು, ಪ್ರಾರಂಭವಾಗ್ತದೆ. ಎರಡನೇ ಮತ್ತೆ ಉಳಿದಿರುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಭಾಳ ದಿನಗಳ ಬೇಡಿಕೆ ಆದಂಥ ನಮ್ಮ ತಾಲೂಕು ಆದ ನಂತರ ನಮಗೆ ಈ ಮಿನಿ ವಿಧಾನಸೌಧ ಮತ್ತು ಪ್ರಜಾ ಸೌಧ ಅಂಥೇಳಿ ವಿಶೇಷವಾಗಿ ಈ ಸರ್ಕಾರ ಘೋಷಣೆ ಮಾಡಿದ್ದಾರೆ. ಅದು ಭಾಳ ದಿನದ ಬೇಡಿಕೆ ಇತ್ತು. ಅಧಿವೇಶನದಲ್ಲಿ ಹದಿನೇಳನೇ ತಾರೀಕು ಮಾತಾಡಿದ ನಂತರ ಸರ್ಕಾರದ ಗಮನಕ್ಕೂ ತಂದ್ವಿ ನಾವು, ಹಿಂಗಾಗ್ತಿದೆ ನಮಗೆ ತಾಲೂಕಾಗಿನೂ ಸಹಿತ ಇನ್ನೂವರೆಗೂ ಮಿನಿ ವಿಧಾನಸೌಧ ಆಗಿಲ್ಲ ಅಂದ್ಕೊಳ್ಳೇನ ಇಪ್ಪತ್ತನೇ ತಾರೀಕು ಒಂದು ಆದೇಶವನ್ನು ಮಾಡಿದರು. ಎಂಟು ಕೋಟಿ ಅರವತ್ತೊಂದು ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ ಮೇಲೆ ಜಗನೂ ಸಹಿತ ಅತ್ಯಂತ ಸೂಕ್ತವಾದ ಜಗನ ಅಂತ ಅನಿಸ್ತದ ನಮ್ಗೆ. ಯಾಕಂದ್ರೆ ಹಿರಿಯರೆಲ್ಲರೂ ಅದಾರ. ಇವತ್ತು ಆ ಜಗನೂ ಸಹಿತ ಆಯ್ಕೆ ಮಾಡಿ ಹೌದು ಸರ್, ಆ ರೋಡಿಗೆ ಹಚ್ಚಿನ ಇವತ್ತು ದೊಡ್ಡ ರೋಡಿಗೆ ಹತ್ಕೊಂಡ್ರೆ ಕಂದಾಯಕ್ಕೆ ಸಂಬಂಧಪಟ್ಟಂಥ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗ ಖಾಲಿ ಇರೋದ್ರಿಂದ ಆ ಜಾಗದಲ್ಲಿ ಮಾಡೋದು ಸೂಕ್ತ ಅಂತ ಎಲ್ಲರೂ, ಎಲ್ಲ ಹಿರಿಯರು, ಇಬ್ಬರು ಮಾಜಿ ನಮ್ಮ ಏನು ಶಾಸಕರದಾರ ಅವರೆಲ್ಲರೂ ಸಹಿತ ಅದನ್ನು ಆಯ್ಕೆ ಮಾಡಿ ಕಳಿಸಿದ್ದೀವಿ. ಅದು ಸಹಿತ ಕಾಮಗಾರಿ ಆದಷ್ಟು ಬೇಗನೆ ಆಗ್ತದೆ ಅನ್ನೋದು. ಇನ್ನು ಉಳಿದಿರುವಂಥದ್ದು ಶಿರಹಟ್ಟಿ ತಾಲೂಕಿಗೆ ಸಂಬಂಧಪಟ್ಟಂಗೆ ತಾಲೂಕು ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಶಿರಹಟ್ಟಿ ಭಾಳ ದಿನದ ಬೇಡಿಕೆ. ಮುಂಬೈ ಗೌರ್ಮೆಂಟಿಂದ, ಮುಂಬೈ ಗೌರ್ಮೆಂಟ್ ಇತ್ತು ಅವತ್ತಿಂದ ಬೇಡಿಕೆ, ಬಹುಶಃ ಅದು ಏನೋ ಗೊತ್ತಿಲ್ಲ, ನಾವು ಬಂದಾಗ ಆಗಿದೆ. ಹಾಗಾಗಿ ಮೂವತ್ತೈದು ಕೋಟಿ ರೂಪಾಯಿದು ಸಹಿತ ಆ ಆಸ್ಪತ್ರೆನೂ ಆಲ್ರೆಡಿ ಅಗ್ರಿಮೆಂಟ್ ಆಗಿದೆ, ಪೂಜೆ ಮಾಡಬೇಕಾಗಿದೆ. ಆ ಹಾಸ್ಪಿಟ್ಲಿಗೋಸ್ಕರ ಸುಮಾರು ನಾಲ್ಕು ಅಧಿವೇಶನದಲ್ಲಿ ನಾವು ಮಾತಾಡಿ ತಾಲೂಕು ಆಸ್ಪತ್ರೆ ಇಲ್ಲ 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 ಅಂಥೇಳಿ ಅದು ಸಹಿತ ಕಾರ್ಯ ನಿರ್ವಹಿಸ್ತೀವಿ. ಈ ಮುಂದಿನ ದಿನದಲ್ಲಿ ಲಕ್ಷ್ಮೇಶ್ವರದ್ದೇನು ತಾಲೂಕು ಆಸ್ಪತ್ರೆ ಆಗಬೇಕು, ಅದರ ಬಗ್ಗೆ ಹೋರಾಟವನ್ನು ಮಾಡುವಂಥ ಕೆಲಸನೂ ಸಹಿತ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಅದರ ಜೊತೆಲಿ ನಮ್ಮ ಯುವವರು ಸಹಿತ ಬಂದಿದ್ದಾರೆ, ಅವ್ರದ್ದು ಸಹಿತ ಬೇಡಿಕೆ ಐತಿ, ಏನು ನಮ್ಮ ತಾಲೂಕು ಪಂಚಾಯತಿ ಆಫೀಸ್ ಆಗ್ಬೇಕು ಸರ್ ನಮಗೆ ಸಪ್ರೇಟಾಗಿ ಅಂತೇಳಿ. ಅವ್ರದ್ದು ಸಹಿತ ಈ ಏನು ಉಳಿದಿದೆ ಜಾಗ, ಆ ಜಾಗದಲ್ಲಿನೇ ಒಂದು ಕಡೆ ನೋಡಿ.